ಎಲ್ರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ತುಂಬ ಜನ ಏನು ಮಾಡ್ತಾರೆ, ತಲೆಗೆ ಮೆಹಂದಿಯನ್ನು ಹಚ್ತಾರೆ. ಮೆಹಂದಿಯನ್ನು ಕಲಿಸ್ಬೇಕಾದ್ರೆ ಕೆಲವರಿಗೆ ಏನು ಹಾಕಬೇಕು, ಮೆಹಂದಿಗೆ ಏನು ಮಿಕ್ಸ್ ಮಾಡಬೇಕು ಅನ್ನೋದು ಗೊತ್ತಿರೋದಿಲ್ಲ. ಹಾಗಾದರೆ ಪರ್ಫೆಕ್ಟಾಗಿ ಮೆಹಂದಿಯನ್ನು ಕಲಿಸೋದು ಹೇಗೆ, ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸನ್ನು ಹಾಕಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಾನು ತಿಳಿಸ್ಕೊಡ್ತೀನಿ. ನೀವೇನಾದರೂ ತಲೆಗೆ ಮೆಹಂದಿಯನ್ನು ಹಚ್ತೀರಾ ಅಂತ ಅಂದರೆ ಹೀಗೆ ಹಚ್ಚಿ ನೋಡಿ, ನಾನು ಅದಕ್ಕೆ ಏನೇನು ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಆಮೇಲೆ ನೀವು ಅದರ ಚಮತ್ಕಾರವನ್ನು ನೋಡ್ತೀರಾ. ಹಾಗಾದರೆ ಮೆಹಂದಿಯನ್ನು ಕಲಿಸೋದು ಹೇಗೆ, ಬನ್ನಿ ನೋಡೋಣ. ಮೊದಲಿಗೆ ನಾನು ಒಂದು ಪಾತ್ರೆಯಲ್ಲಿ ನೀರನ್ನು ಬಿಸಿ ಮಾಡ್ಕೊಳೋದಕ್ಕಿಟ್ಟಿದ್ದೆ. ಆ ನೀರಿಗೆ ಒಂದು 3 ಚಮಚದಷ್ಟು ಟೀ ಪೌಡರನ್ನು, ನಾವು ಡೈಲಿ ಯೂಸ್ ಮಾಡ್ತೀವಲ್ಲ ಆ ಟೀ ಪೌಡ್ರನ್ನೇ ನಾನು ಯೂಸ್ ಮಾಡಿದ್ದೀನಿ. ಅದನ್ನು ಚೆನ್ನಾಗಿ ಕುದಿಸ್ಬೇಕು. ಚೆನ್ನಾಗಿ ಅಂತ ಅಂದರೆ ನೀವು 1 ಗ್ಲಾಸ್ ನೀರಿಟ್ಟಿದ್ದೀರಾ ಅಂತ ಅಂದರೆ ಅದು ಅರ್ಧ ಗ್ಲಾಸಿಗೆ ನೀರು ಬರಬೇಕು, ಆ ರೀತಿಯಾಗಿ ಕುದಿಸ್ಬೇಕು. ಯಾಕೆ ಅಂತ ಅಂದರೆ ಟೀ ಪೌಡರ್ ನೀಟಾಗಿ ಅದು ಕಲರ್ ಬಿಟ್ಟಿರುತ್ತೆ, ಅಲ್ಲಿ ತನಕ ಟೀ ಪೌಡರನ್ನು ಕುದಿಸ್ಬೇಕು ನೀರಿನಲ್ಲಿ. ನೀಟಾಗಿ ಕುದೀತಾ ಇದೆ. ಟೀ ಪೌಡರ್ದು ಲಿಕ್ವಿಡ್ ರೆಡಿ ಆಗಿದೆ. ಅದು ತಣ್ಣಗಾಗಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ಅದನ್ನು ಒಂದು ಫಿಲ್ಟ್ರ್ ಮಾಡ್ಕೋಬೇಕು, ನೀಟಾಗಿ ಸೋಸ್ಕೋಬೇಕು. ಈಗ ಒಂದು ಬೌಲನ್ನು ತಕ್ಕೊಂಡು ಅದಕ್ಕೆ 2.5 ಚಮಚದಷ್ಟು ನಾನು ಮೆಹಂದಿ ಪೌಡ್ರನ್ನು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಬರೀ ಮೆಹಂದಿ ಪೌಡ್ರಲ್ಲ, ಇದಕ್ಕೆ ನಾನು ಆಮ್ಲ ಪೌಡ್ರು ಅಂದರೆ ನೆಲ್ಲಿಕಾಯಿ ಪುಡಿಯನ್ನು ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. 1 ಚಮಚದಷ್ಟು, ಒಂದು ಕಂಪ್ಲೀಟ್ ಫುಲ್ ಆಗಿರುವಂತಹ 1 ಚಮಚದಷ್ಟು ನೆಲ್ಲಿಕಾಯಿ ಪುಡಿಯನ್ನು ಮೆಹಂದಿ ಪೌಡ್ರಿಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಆಮೇಲೆ ನಾನು ಟೀ ಪೌಡರ್ ಲಿಕ್ವಿಡ್ ತೆಗೆದಿಟ್ಕೊಂಡಿದ್ನಲ್ಲ, ಅದನ್ನು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ಕೋತಾ ಬರಬೇಕು. ನೀಟಾಗಿ ನೆಲ್ಲಿ ಪೌಡ್ರು ಮತ್ತು ಮೆಹಂದಿಯನ್ನು ಕಲಿಸ್ಕೋಬೇಕು. ಕೆಲವರಿಗೆ ಕನ್ಫ್ಯೂಸ್ ಇರುತ್ತೆ ಎಷ್ಟು ತನಕ ಮೆಹಂದಿ ಹಾಕಿ ಬಿಡಬೇಕು ಅಂಥೇಳಿ. ಕೆಲವರು ರಾತ್ರಿ ಹಚ್ಕೊಂಡ್ರೆ ಬೆಳಗ್ಗೆ ತನಕನೂ ಮೆಹಂದಿಯನ್ನು ಹಾಗೇ ತಲೆಯಲ್ಲಿ ಬಿಡ್ತಾರೆ, ಬೆಳಗ್ಗೆ ಎದ್ದು ಸ್ನಾನ ಮಾಡ್ತಾರೆ. ಅದು ನಿಜವಾಗ್ಲೂ ಒಳ್ಳೇದಲ್ಲ. ಒಂದು 30 to 40 minutes ತಲೆಯಲ್ಲಿ ಮೆಹಂದಿಯನ್ನು ಬಿಟ್ಟರೆ ಸಾಕು. ಜಾಸ್ತಿ ಹೊತ್ತು ಬಿಟ್ಟರೆ ನಿಮ್ಗೇನು ಹೆಲ್ಪ್ ಆಗಲ್ಲ. ಹಾಗಾಗಿ ಜಾಸ್ತಿ ಹೊತ್ತು ನೀವು ಮೆಹಂದಿಯನ್ನು ತಲೆಯಲ್ಲಿ ಬಿಡಬಾರ್ದು. ಇದಕ್ಕೆ ನಾನು ಸ್ವಲ್ಪ ಮೊಸರನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಹುಳಿ ಮೊಸರನ್ನ ಯೂಸ್ ಮಾಡಬೇಡಿ. ನೀಟಾಗಿ ಕಲಿಸ್ಕೋಬೇಕು ಮೆಹಂದಿನ ಮೊಸರಲ್ಲಿ. ಆಮೇಲೆ ಒಂದು ಮೊಟ್ಟೆ ಹಾಕ್ಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ. ಮೊಟ್ಟೆ ಕೂಡ ನೀವು ಇದಕ್ಕೆ ಮಿಕ್ಸ್ ಮಾಡ್ಕೋಬೋದು, ಆದರೆ ನಾನು ಮೊಟ್ಟೆಯನ್ನು ಮಿಕ್ಸ್ ಮಾಡ್ಕೊಂಡಿಲ್ಲ.
ರೆಡಿಯಾಗಿದೆ ತಲೆಗೆ ಹಚ್ಚೋದಕ್ಕೆ ಮೆಹಂದಿ. ನೀಟಾಗಿ ಹಚ್ಚಿ. ಆದರೆ ನೀವು ರಾತ್ರಿ ಹಚ್ಕೊಂಡು ಬೆಳಗ್ಗೆ ತನಕ ಬಿಡೋದು ಅಥವಾ 4 to 5 hours ಬಿಡೋದೆಲ್ಲ ಮಾಡಬೇಡಿ. ಕರೆಕ್ಟಾಗಿ 40 minutes, 30 to 40 minutes ತಲೆಯಲ್ಲಿ ಮೆಹಂದಿ ಬಿಟ್ಟರೆ ಸಾಕು. ನೆಕ್ಸ್ಟು ನೀವು ಸ್ನಾನವನ್ನು ಮಾಡಬಹುದು. ಹೆಚ್ಚಿಗೆ ನೀವು ಬಿಡೋದಕ್ಕೆ ಹೋಗಬೇಡಿ, ತುಂಬ ಹೊತ್ತು ತಲೆಯಲ್ಲಿ ಮೆಹಂದಿಯನ್ನು ಬಿಡೋದಕ್ಕೆ ಹೋಗಬೇಡಿ. ಇದು ಇವತ್ತಿನ ಸ್ಪೆಷಲ್ ವಿಡಿಯೋ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. Thank you so much. ನಮಸ್ಕಾರ. ಆದರೆ ಸಬ್ಸ್ಕ್ರೈಬ್ ಆಗೋದು, ಶೇರ್ ಮಾಡೋದು, ಲೈಕ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.